ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ನಾಲ್ಕು ಪಾಯಿಂಟ್ ಐದರಲ್ಲಿ ಗುಪ್ತರ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾಲ್ಕು ಪಾಯಿಂಟ್ ಆರು ಚೋಳರು, ಅದರಲ್ಲಿ ಮುಖ್ಯವಾಗಿ ರಾಜರಾಜ ಚೋಳ, ಹಾಗೆ ಒಂದನೇ ರಾಜೇಂದ್ರ ಚೋಳ, ಹಾಗೆ ಗುಪ್ತರ ಕಾಲದ ಆಡಳಿತ ಪದ್ಧತಿ ಏನಿತ್ತು ಇದರ ಬಗ್ಗೆ ನಾವು ಒಂದು ಅಂಕ ಮತ್ತು ಎರಡು ಅಂಕದ ಒಂದು ಪ್ರಶ್ನೋತ್ತರಗಳನ್ನ ನಾವು ನೋಡ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಎಚ್ ಕೆ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ಚೋಳರ ಬಗ್ಗೆ ಇರುವಂಥ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೋತ್ತರಗಳನ್ನ ನಾವೀಗ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದಾಗಿ ಒಂದು ಅಂಕದ ಒಂದು ಪ್ರಶ್ನೆಗಳು ನೋಡಿ. ಈ ಒಂದು ಪ್ರಶ್ನೆಗಳಿಗೆ ಸಾಮಾನ್ಯವಾಗಿ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಸೂಚನೆ ಇರುತ್ತೆ. ಇದನ್ನು ಗಮನಿಸ್ಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಇದರಲ್ಲಿ ಮೊದಲನೇ ಒಂದು ಪ್ರಶ್ನೆ ಅಂತಂದರೆ ಸಂಗಮ್ ಎಂದರೇನು ಅಂತ ಇದೆ. ಇದಕ್ಕೆ ಉತ್ತರ ಸಂಗಮ್ ಎಂದರೆ ತಮಿಳು ಸಾಹಿತ್ಯ ಸಂಘ ಎಂಬ ಅರ್ಥವನ್ನು ಅದು ಒಂದಿರೋದನ್ನು ಗಮನಿಸ್ಬೋದು. ಹಾಗೆ ಎರಡನೇದಾಗಿ ಸಂಗಮ್ ಕಾಲದ ಚೋಳರ ಮೊದಲ ದೊರೆ ಯಾರು ಅಂತ ಇದೆ. ಇದಕ್ಕೆ ಉತ್ತರ ಇಳೆಯನ್ ಚೋಳ, ಇವನು ಸಂಗಮ್ ಕಾಲದ ಚೋಳರ ಮೊದಲ ದೊರೆ. ಹಾಗೆ ಮೂರನೆಯದಾಗಿ ತಂಜಾವೂರಿನ ರಾಜರಾಜೇಶ್ವರ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಇದಕ್ಕೆ ಉತ್ತರ ಒಂದನೇ ರಾಜರಾಜ ಚೋಳ, ಇವರು ಇದನ್ನು ಕಟ್ಟಿಸಿದರು. ಹಾಗೆ ನಾಲ್ಕನೆಯ ಒಂದು ಪ್ರಶ್ನೆ, ಚೋಳರ ಗ್ರಾಮಾಡಳಿತವನ್ನು ತಿಳಿಸುವ ಶಿಲಾಶಾಸನ ಯಾವುದು? ನೋಡಿ, ಇದು ಭಾಳ ಮುಖ್ಯ ನೆನ್ಪಿಟ್ಕೋಬೇಕಾಗತ್ತೆ. ಉತ್ತರ ಮೇರೂರು ಶಾಸನ, ಇದು ಚೋಳರ ಗ್ರಾಮಾಡಳಿತವನ್ನು ಕುರಿತು ತಿಳಿಸುತ್ತೆ. ಇದನ್ನು ಒಂದನೇ ಪರಾತಂಕ ಸಿದ್ಧಪಡಿಸಿದಂಥದ್ದು. ಹಾಗೆ ಐದನೇ ಒಂದು ಪ್ರಶ್ನೆ, ಕುಡುವಿ ಎಂದರೇನು ಅಂತ ಇದೆ. ಈ ಪ್ರಶ್ನೆಗೆ ಉತ್ತರ ಉತ್ತರ ಮೇರೂರು ಗ್ರಾಮಾಡಳಿತದ ಪ್ರತಿಯೊಂದು ವಿಭಾಗದ ಸಮಿತಿಗೆ ಒಂದು ವರ್ಷದ ಅವಧಿಗೆ ಆಯ್ಕೆ ಬಯಸುವಂಥ ಅಭ್ಯರ್ಥಿಗಳ ಹೆಸರುಗಳನ್ನ ಓಲೆಗರಿಗಳ ಮೇಲೆ ಬರೆದು ಅದನ್ನು ಒಂದು ಮಡಿಕೆಯಲ್ಲಿ ಹಾಕಿ ಯಾವುದಾದ್ರೂ ಚಿಕ್ಕ ಬಾಲಕರಿಂದ ಆ ಒಂದು ಓಲೆಗರಿಯನ್ನು ತೆಗೆಸ್ತಿದ್ರು. ನೋಡಿ, ಈ ರೀತಿ ಅದೃಷ್ಟದ ಮೂಲಕ ಆ ಒಂದು ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂಥ ಒಂದು ಪದ್ಧತಿ ಏನಿತ್ತು ಇದನ್ನು ಕುಡುವಿ ಅಂತೇಳಿ ಕರೆಯಲಾಗ್ತಾಯಿತ್ತು. ಹಾಗೆ ಮುಂದಿನ ಒಂದು ಪ್ರಶ್ನೆ, ಇದಕ್ಕೆ ಮುಖ್ಯವಾಗಿ ನಾವು ಗಮನಿಸುವಂಥದ್ದು ವರಿಯಂ ಎಂದರೇನು ಅಂತ ಪ್ರಶ್ನೆ ಇದೆ. ಇದಕ್ಕೆ ನಾವು ಉತ್ತರ ನೋಡುವಾಗ ಉತ್ತರ ಮೇರೂರು ಗ್ರಾಮಾಡಳಿತಕ್ಕೆ ಆಯ್ಕೆಯಾದ ಪ್ರತಿನಿಧಿಗಳು ವಾರ್ಷಿಕ ಸಮಿತಿ, ಹಾಗೆ ಉದ್ಯಾನ ಸಮಿತಿ ಮತ್ತು ಕೆರೆಕಟ್ಟೆಗಳ ಸಮಿತಿಗಳಲ್ಲಿ ಕಾರ್ಯನಿರ್ವಹಿಸಬೇಕಿತ್ತು. ಈ ಸಮಿತಿಗಳನ್ನು ವರಿಯಂ ಎಂದು ಕರೆಯಲಾಗ್ತಿತ್ತು. ಅಂದರೆ ಆ ಒಂದು ಸಮಿತಿಗಳಿಗೆ ವರಿಯಂ ಅಂತ ಹೇಳಿ ಕರೀತಾಯಿದ್ರು. ಹಾಗೆ ಮುಂದಿನ ಒಂದು ವಿಭಾಗ ನೋಡುವಂಥದ್ದು ಎರಡು ಅಂಕದ ಪ್ರಶ್ನೋತ್ತರಗಳು. ನೋಡಿ, ಈ ಎರಡು ಅಂಕದ ಒಂದು ಪ್ರಶ್ನೋತ್ತರಗಳಲ್ಲಿ ಸೂಚನೆ ಏನಿರುತ್ತೆ ಅಂದರೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇರುತ್ತೆ. ಇವುಗಳಿಗೆ ಉತ್ತರ ಬರೆಯುವ ಸಂದರ್ಭದಲ್ಲಿ ಎರಡು ಪದ ಅಥವಾ ಎರಡು ವಾಕ್ಯಗಳ ಉತ್ತರ ಬರೆಯಬೇಕಾಗುತ್ತೆ. ಮೊದಲ ಪ್ರಶ್ನೆ, ಸಂಗಮ್ ಯುಗದ ಯಾವುದಾದರೂ ಎರಡು ಪ್ರಸಿದ್ಧ ಕೃತಿಗಳನ್ನು ಹೆಸರಿಸಿ. ಇದಕ್ಕೆ ಉತ್ತರ ನೋಡುವಾಗ ಮೊದಲನೆಯ ಒಂದು ಕೃತಿ ಅಂತಂದರೆ ತಿರುಕುರ ಕುಳರ್ ಈ ಒಂದು ನಾವು ಗ್ರಂಥ ನೋಡ್ಬೋದು. ಹಾಗೆ ಶಿಲಪ್ಪಾಧಿಕಾರಂ, ಹಾಗೆ ಮಣಿಮೇಗಿ ಈ ಒಂದು ಗ್ರಂಥಗಳು ಮುಖ್ಯವಾಗಿ ಈ ಒಂದು ಸಂಗಮ ಯುಗದಲ್ಲಿ ಬಂದಂಥ ಪ್ರಮುಖವಾದ ಗ್ರಂಥಗಳು. ಹಾಗೆ ಎರಡನೇ ಒಂದು ಪ್ರಶ್ನೆ, ತಕ್ಕೊಳಂ ಕದನವು ಯಾವಾಗ ಮತ್ತು ಯಾರ ನಡುವೆ ನಡೆಯಿತು? ಇದಕ್ಕೆ ಉತ್ತರ ಸಾಮಾನ್ಯ ಶಕವರ್ಷ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೋಳ ಮತ್ತು ರಾಷ್ಟ್ರಕೂಟರ ನಡುವೆ ತಕ್ಕೊಳಂ ಕದನ ನಡೆಯಿತು. ಹಾಗೆ ಮೂರನೇ ಒಂದು ಪ್ರಶ್ನೆ, ಒಂದನೇ ರಾಜೇಂದ್ರ ಚೋಳನ ಯಾವುದಾದ್ರೂ ಎರಡು ಬಿರುದುಗಳನ್ನು ತಿಳಿಸಿ. ರಾಜೇಂದ್ರ ಚೋಳನಿಗಿದ್ದಂಥ ಬಿರುದುಗಳು ಅಂತಂದರೆ ಪಂಡಿತ ಚೋಳ, ಹಾಗೆ ಗಂಗೈಕೊಂಡ ಚೋಳ, ಹಾಗೆ ಕೇದಾರಕೊಂಡ ಚೋಳ ಇವೆಲ್ಲ ಮುಂತಾದ ಬಿರುದುಗಳನ್ನ ಆತ ಹೊಂದಿದ್ದ. ಹಾಗೆ ಮುಂದಿನ ಒಂದು ನಾವು ಭಾಗದಲ್ಲಿ ನೋಡುವಂಥದ್ದು ಹೊಂದಿಸಿ ಬರೆಯುವಂಥದ್ದು. ನೋಡಿ, ಹೊಂದಿಸಿ ಬರೆಯುವಂಥದ್ದು ಆಲ್ರೆಡಿ ನಾವು ಹೊಂದಿಸಿ ಬರೆದಲ ಬರೆಯಲಾಗಿದೆ, ಅವುಗಳನ್ನ ಗಮನಿಸ್ಕೊಳ್ಳಿ. ಇವುಗಳನ್ನ ನಿಮಗೆ ಪ್ರಶ್ನೆ ಕೇಳ್ಬೋದು. ಹೊಂದಿಸಿ ಬರೆಯುವಂಥ ಇದನ್ನು ಯಾವ್ದಾದ್ರು ಒಂದು ಅಂಶ ಕೊಟ್ಟು ನಿಮಗೆ ಪ್ರಶ್ನೆ ಕೇಳ್ಬೋದು. ಹಾಗಾಗಿ ಇವುಗಳನ್ನ ಗಮನಿಸ್ಕೋಬೇಕಾಗುತ್ತೆ. ಇಳೆಯನ್ ಚೋಳ ಚೋಳರ ಮೊದಲ ದೊರೆ, ಹಾಗೆ ಸೆಂಗುಣಿಯನ್ ಸಂಗಮ ಯುಗದ ಕೊನೆಯ ದೊರೆ, ಹಾಗೆ ವಿಜಯಾಲಯ ಚೋಳರ ಪ್ರಭುತ್ವ ಸ್ಥಾಪಕ, ಹಾಗೆ ಒಂದನೇ ಪರಾತಂಕ ಉತ್ತರ ಮೇರೂರು ಶಾಸನವನ್ನು ಬರೆದವರು ಬರೆಸಿದವರು. ಹಾಗೆ ಎರಡು ಇನ್ನೊಂದು ಅಂಶ ಅಂತಂದರೆ ಒಂದನೇ ರಾಜರಾಜ ಚೋಳ, ಇದು ಚೋಳ ವಂಶದ ಶ್ರೇಷ್ಠ ದೊರೆ. ಹಾಗೆ ಒಂದನೇ ರಾಜರಾಜ ಚೋಳ ತಂಜಾವೂರಿನ ಬೃಹದೇಶ್ವರ ದೇವಾಲಯವನ್ನು ನಿರ್ಮಿಸ್ತಾರೆ. ಹಾಗಾಗಿ ಅದನ್ನು ಕೂಡ ನಿಮಗೆ ಪ್ರಶ್ನೆ ಕೇಳ್ಬೋದು. ಹಾಗೆ ಒಂದನೇ ರಾಜೇಂದ್ರ ಚೋಳ ಗಂಗೈಕೊಂಡ ಚೋಳಪುರಂ ದೇವಾಲಯವನ್ನು ನಿರ್ಮಿಸಿದವರು. ಹಾಗೆ ಒಂದನೇ ರಾಜೇಂದ್ರ ಚೋಳ ಗಂಗೈಕೊಂಡ ಚೋಳ ಎಂಬಂಥ ಬಿರುದಿತ್ತು ಅವರಿಗೆ. ಹಾಗಾಗಿ ಇವುಗಳನ್ನ ಹೊಂದಿಸಿ ಬರೀಲಿಕ್ಕೆ ಕೇಳ್ಬೋದು. ಅವುಗಳನ್ನ ಆ ಕಡೆ ಕೊಟ್ಟು ಈ ಕಡೆ ನಿಮಗೆ ಯಾವುದೋ ಒಂದು ಒಂದು ಅಂಶನ ಕೊಟ್ಟು ಅವುಗಳನ್ನ ಕೇಳಲಿಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ಇವುಗಳನ್ನ ಗಮನಿಸ್ಕೋಬೇಕಾಗುತ್ತೆ. ಹಾಗೆ ಮುಂದಿನ ಒಂದು ಅಂಶ ನೋಡುವಂಥದ್ದು ಕಾಲಾನುಕ್ರಮದಲ್ಲಿ ಬರೆಯಿರಿ. ನೋಡಿ, ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಂದಾಗ ಇವುಗಳಿಗೆ ಯಾವ ಒಂದು ಕಾಲಾನುಕ್ರಮದಲ್ಲಿ ಬರೀಬೇಕು ನೋಡಿ, ಅಲ್ಲಿ ತಕ್ಕೋಳಂ ಕದನ, ಹಾಗೆ ಒಂದನೇ ರಾಜೇಂದ್ರ ಚೋಳನ ಪಟ್ಟಾಭಿಷೇಕ, ಎನ್ನಾಯಿರಂ ಉನ್ನತ ವಿದ್ಯಾಕೇಂದ್ರ ಸ್ಥಾಪನೆ, ತಂಜಾವೂರಿನ ರಾಜರಾಜ ರಾಜೇಶ್ವರ ದೇವಾಲಯ ನಿರ್ಮಾಣ, ಹಾಗೆ ಸಂಗಮ ಯುಗದ ಆರಂಭ, ಹಾಗೆ ವಿಜಯ ವಿಜಯಾಲಯ ಚೋಳ ಪ್ರಭುತ್ವ ಸ್ಥಾಪನೆ. ನೋಡಿ, ಈ ಅಂಶಗಳನ್ನ ನೀಡಲಾಗಿದೆ. ಇವುಗಳನ್ನ ನಾವು ಒಂದು ಕಾಲಾನುಕ್ರಮದಲ್ಲಿ ಬರೆದಾಗ ಅವುಗಳನ್ನು ಇಲ್ಲಿ ನಾವು ಗಮನಿಸ್ಬೋದು. ಕಾಲಾನುಕ್ರಮದಲ್ಲಿ ಬರೆಯಲಾಗಿದೆ. ಇಲ್ಲಿ ಯಾವ್ದು ಮೊದಲು ಬರಬೇಕು ಅಂತ ನೋಡಿದಾಗ ಸಂಗಮ ಯುಗದ ಒಂದು ಆರಂಭ ಸಾಮಾನ್ಯ ಶಕ ವರ್ಷ ಇನ್ನೂರರಲ್ಲಿ, ಹಾಗೆ ವಿಜಯಾಲಯ ಚೋಳ ಪ್ರಭುತ್ವದ ಸ್ಥಾಪನೆ ಸಾಮಾನ್ಯ ಶಕ ಎಂಟುನೂರ ಐವತ್ತು, ಹಾಗೆ ತಕ್ಕೋಳಂ ಕದನ ಸಾಮಾನ್ಯ ಶಕ ಒಂಬೈನೂರ ನಲವತ್ತೊಂಬತ್ತು, ತಂಜಾವೂರಿನ ರಾಜರಾಜೇಶ್ವರ ದೇವಾಲಯ ನಿರ್ಮಾಣ ಸಾಮಾನ್ಯ ಶಕ ಸಾವಿರದ ಒಂಬತ್ತು, ರಾಜರಾಜೇಂದ್ರ ಚೋಳನ ಪಟ್ಟಾಭಿಷೇಕ ಇದು ಸಾವಿರದ ಹನ್ನೆರಡು, ಹಾಗೆ ಎನ್ನಾಯಿರಂ ಉನ್ನತ ವಿದ್ಯಾಕೇಂದ್ರ ಸ್ಥಾಪನೆ ಸಾವಿರದ ಇಪ್ಪತ್ತೈದು. ನೋಡಿ, ಈ ರೀತಿಯಲ್ಲಿ ಅವುಗಳನ್ನ ಕಾಲಾನುಕ್ರಮದಲ್ಲಿ ಬರೀಬೇಕಾಗತ್ತೆ. ಈ ಅಂಶಗಳನ್ನ ಗಮನಿಸ್ಕೋಬೇಕು. ಹಾಗೆ ಈ ಈ ಕಾಲಾನುಕ್ರಮದಲ್ಲಿ ಬರೀಬೇಕು ಅಂದರೆ ಆ ಒಂದು ಇಸ್ವಿಗಳನ್ನ ಬಹಳ ಮುಖ್ಯವಾಗಿ ನೆನಪಿಟ್ಕೊಂಡಿರ್ಬೇಕಾಗತ್ತೆ ಅನ್ನೋ ಅಂಶ ಹೇಳ್ತಾ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾದಂಥ ಒಂದು ಅಂಶ ಇನ್ನೊಂದು ಅಧ್ಯಾಯ ನಾಲ್ಕು, ಇದರಲ್ಲಿ ನಾಲ್ಕು ಪಾಯಿಂಟ್ ಏಳರಲ್ಲಿ ವರ್ಧನರು, ಅದರಲ್ಲಿ ಆರಂಭಿಕ ಚಾಲುಕ್ಯರು, ಹಾಗೆ ಪಲ್ಲವರು ಮತ್ತು ಚಾಲುಕ್ಯರ ಒಂದು ಸಾಂಸ್ಕೃತಿಕ ಕೊಡುಗೆಗಳೇನು, ಈ ಒಂದು ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋಕ್ಕಾಗಿ.
ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.